ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಗಿ ಹಿಟ್ಟಿನಲ್ಲಿ ರಾಗಿ ಲಡ್ಡುನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ. ರಾಗಿ ಅಂತೂ ನಮಗೆ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಈ ರೀತಿ ಒಂದ್ಸತಿ ಮಾಡಿ ಇಟ್ಕೊಂಡ್ರೆ 15 ದಿವಸ ಕೆಡೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಚಿಕ್ಕ ಮಕ್ಕಳಾಗ್ಲಿ ಅಥವಾ ದೊಡ್ಡವರಾಗ್ಲಿ ಯಾರಾದ್ರೂ ಸಹ ತಿನ್ಬೋದು ಇದನ್ನ. ಈ ರಾಗಿ ಲಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಮೊದಲನೇದಾಗಿ ಈ ರೀತಿ ಒಂದು ಕಡಾಯಿನಲ್ಲಿ ಅರ್ಧ ಕಪ್ನಷ್ಟು ಕಡಲೆ ಬೀಜನ ಹಾಕೊಳ್ಳಿ. ಈ ರೀತಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಎಲ್ಲ ಮೆಸರ್ಮೆಂಟ್ಸ್ ತಗೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಈ ಕಡಲೆ ಬೀಜನ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿಗರಿ ಆಗೋ ತನಕ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಆದಷ್ಟು ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ಕೊಳ್ಳಿ, ರುಚಿ ತುಂಬಾ ಚೆನ್ನಾಗಿರತ್ತೆ. ಈ ರೀತಿ ಕಡಲೆ ಬೀಜ ಫ್ರೈ ಆಗಿದ ನಂತರ ಇದನ್ನ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದಾಕ್ಬಿಟ್ಟು ಈ ಕಡಲೆ ಬೀಜನ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಕಡಾಯಿನಲ್ಲೇನೆ ಅರ್ಧ ಕಪ್ನಷ್ಟು ಈ ಎಳ್ಳನ್ನ ಹಾಕೊಳ್ಳಿ. ಸ್ವಲ್ಪ ಕಡಿಮೆ ಆದ್ರೂ ಹಾಕೊಳ್ಬೋದು, ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು ಯಾವ್ದಾದ್ರು ಯೂಸ್ ಮಾಡ್ಬೋದು. ಈಗ ಇದು ಕೂಡ ಅಷ್ಟೇ ಗರಿ ಗರಿ ಆಗೋ ತನಕ ಕಡಿಮೆ ಉರಿನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದನ್ನ ಪಕ್ಕೆತ್ತಿಟ್ಕೊಳ್ಳಿ. ಮತ್ತೆ ಈಗ ಅದೇ ಕಡಾಯಿನಲ್ಲೇನೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ, ತುಪ್ಪ ಕರಗಿದ ನಂತರ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಗೇನೆ ಬಾದಾಮ್ ಪೀಸಸ್ನ ಹಾಕೊಳ್ಳಿ. ಜಾಸ್ತಿ ಆದ್ರೂ ಹಾಕೊಳ್ಬೋದು ಅಥವಾ ಹಾಕ್ದಿರಾ ಕೂಡ ಹಾಗೆ ಆದ್ರೂ ಮಾಡ್ಕೊಳ್ಬೋದು. ಈ ರೀತಿ ಇವೆರಡನ್ನೂ ಕೂಡ ಸ್ವಲ್ಪ ಗರಿಗರಿಯಾಗಿ ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಫ್ರೈ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಬೇಕು. ಮತ್ತೆ ಈಗ ಅದೇ ತುಪ್ಪದಲ್ಲೇನೆ 1 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕೊಳ್ಳಿ. ನಾನಿಲ್ಲಿ ಇದೇ ಕಪ್ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. 1 ಕಪ್ ತುಂಬಾ ನಾನು ರಾಗಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಈ ರಾಗಿ ಹಿಟ್ಟನ್ನ ಕಡಿಮೆ ಉರಿನಲ್ಲಿ ನಾವು ಒಂದ್ 8ರಿಂದ 9 ನಿಮಿಷಗಳ ಕಾಲ ಕಡಿಮೆ ಉರಿನಲ್ಲಿ ಒಂದು ಒಳ್ಳೆ ಘಮ ಬರೋ ತನಕ ನಾವು ಹುರ್ಕೊಳ್ಬೇಕಾಗತ್ತೆ. ಈ ಸ್ಟೆಪ್ನ ಮಾತ್ರ ಮಿಸ್ ಮಾಡಬೇಡಿ. ಕಡಿಮೆ ಉರಿನಲ್ಲಿ ಹುರ್ಕೊಂಡ್ರೆ ನಮ್ಗೆ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಇದು ನಮ್ಗೆ ಫ್ರೈ ಆಗ್ತಾ ಇದ್ದಾಗೆ ನಮ್ಗೆ ಗೊತ್ತಾಗ್ಬಿಡತ್ತೆ, ಒಳ್ಳೆ ಸುವಾಸನೆ ಬರುತ್ತೆ. ಸೊ ಈ ರೀತಿ ಈ ರಾಗಿ ಹಿಟ್ಟನ್ನ ಫ್ರೈ ಮಾಡ್ಕೊಂಡು ಇದು ಕೂಡ ಒಂದು ಪ್ಲೇಟ್ಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಳಿ. ಈಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ರೀತಿ ನಾವು ಒಂದು ಮಿಕ್ಸರ್ ಜಾರ್ ತಗೋಬೇಕು. ಅದರಲ್ಲಿ ಫಸ್ಟ್ ಹುರ್ಕೊಂಡಿರೋ ಈ ಕಡಲೆ ಬೀಜದ್ದು ಒಟ್ಟನ್ನ ತೆಗೆದಾಕ್ಬಿಟ್ಟು ಹಾಕೊಳ್ಳಿ. ಅದೇ ತರಾನೇ ಈ ಗೋಡಂಬಿ ಮತ್ತೆ ಈ ಬಾದಾಮ್ ಪೀಸಸ್ ಕೂಡ ಹಾಕೊಳ್ಬೇಕು. ಅದೇ ತರಾನೇ ಈ ಎಳ್ಳು ಕೂಡ ಹಾಕೊಳ್ಳಿ. ಮತ್ತೆ ಒಂದೆರಡು ಏಲಕ್ಕಿ ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಹಾಗೇನೆ ಒಂದ್ 3/4 ಕಪ್ನಷ್ಟು ಬೆಲ್ಲನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅನ್ನೋದಾದ್ರೆ ಇನ್ ಸ್ವಲ್ಪ ಬೆಲ್ಲನ ಹಾಕೊಳ್ಬೋದು. ಇಷ್ಟು ಬೆಲ್ಲದ ಕ್ವಾಂಟಿಟಿ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ನಂತರ ಇದಕ್ಕೆ ನಾವು ಹುರ್ಕೊಂಡಿರೋ ಈ ರಾಗಿ ಹಿಟ್ಟು ಕೂಡ ಹಾಕೊಂಡು ಆನು ಮತ್ತೆ ಆಫ್ ಮಾಡ್ಕೊಳ್ತಾ ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಸತಿ ರುಬ್ಬೋದಕ್ಕೆ ಹೋಗ್ಬೇಡಿ, ಅದನ್ನ ಆಫ್ ಮತ್ತೆ ಆನ್ ಮಾಡ್ಕೊಳ್ತಾ ನಾವು ಗ್ರೈಂಡ್ ಮಾಡ್ಕೊಂಡ್ರೆ ಈ ತರ ಗ್ರೈಂಡ್ ಆಗತ್ತೆ. ಈ ತರ ಸ್ವಲ್ಪ ತರಿತರಿಯಾಗಿ ರುಬ್ಬಿಟ್ಟು ನೆತ್ಕೊಂಡು ಒಂದ್ ದೊಡ್ಡ ಬೌಲ್ಗೆ ಹಾಕೊಳ್ಳಿ. ಈಗ ಕೈಯಲ್ಲಿ ಇದನ್ನ ನಾವು ಸ್ವಲ್ಪ ಪ್ರೆಸ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಆ ರಾಗಿ ಹಿಟ್ಟು ಅನ್ನೋದು ಸ್ವಲ್ಪ ಬಿಸಿ ಇರುವಾಗೇನೆ ಮಿಕ್ಸಿ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡು ಹಾಕೊಳ್ಳಿ. ಆಗ ನಮ್ಗೆ ಬೆಲ್ಲ ಕೂಡ ಸ್ವಲ್ಪ ಆ ಬಿಸಿಗೆ ಕರಗ್ದಂಗೆ ಆಗತ್ತೆ. ಈ ರೀತಿ ನೋಡಿ ಉಂಡೆ ಮಾಡೋ ಹದಕ್ಕೆ ಇನ್ ಸ್ವಲ್ಪ ಬರಬೇಕು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನನ್ಗೆ ಇಲ್ಲಿ ಕರೆಕ್ಟಾಗಿ 1.5 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಯೂಸ್ ಆಗಿದೆ ಅಷ್ಟೇನೆ, ನಾನೇನು ಜಾಸ್ತಿ ಹಾಕೊಂಡಿಲ್ಲ. ನಿಮ್ಗೆ ಎಷ್ಟು ಬೇಕಾಗತ್ತೋ ನೋಡ್ಕೊಂಡು ಅಷ್ಟನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದನ್ನ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ಮಾಡಿ ಇಟ್ಕೊಂಡ್ರೆ ನಮ್ಗೆ ಈ ರಾಗಿ ಲಡ್ಡು ಅನ್ನೋದು ರೆಡಿ ಆಗುತ್ತೆ. ತುಂಬಾನೇ ರುಚಿಯಾಗಿರತ್ತೆ, ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ನೀವಿನ್ನೂ ಇದಕ್ಕೆ ಬೇಕು ಅಂತಂದ್ರೆ ಒಣ ಕೊಬ್ಬರಿನೂ ಸಹ ಹಾಕೊಳ್ಬಹುದು, ತುಂಬಾ ಚೆನ್ನಾಗಿರತ್ತೆ. ಹಾಗೆ ನೀವು ಕಡಲೆ ಬೀಜ ಹಾಗೇನೆ ಎಳ್ಳು ಇದೆಲ್ಲ ಉಪಯೋಗಿಸಿದ್ವಲ್ಲ, ಅದನ್ನ ಕಡಿಮೆ ಕ್ವಾಂಟಿಟಿನಲ್ಲಿ ಕೂಡ ಹಾಕೊಳ್ಬಹುದು. ರಾಗಿ ಹಿಟ್ಟನ್ನ ಜಾಸ್ತಿ ಆದ್ರೂ ಹಾಕೊಳ್ಬಹುದು. ಸೊ ನೋಡಿದ ಅಲ್ವಾ, ಅಷ್ಟೇ ನಮ್ಗೆ ರಾಗಿ ಲಡ್ಡು ರೆಡಿಯಾಗಿದೆ. ನೀವು ಕೂಡ ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ. Thank you. Keep watching Neelu Cooking.